ಮೇಲುಹುಲುವತ್ತಿ ಕಸ್ಕೆ ಶಾಲೆಯಲ್ಲಿ ಶಿಕ್ಷಕರ ಕೊರತೆ. ಶಿಕ್ಷಕರೇ ಇಲ್ಲದೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಕಚೇರಿಗೆ ಬಂದು ಕುಳಿತ ಮಕ್ಕಳು. ವರ್ಗಾವಣೆಯಲ್ಲಿ ಸ್ಥಳ ಆಯ್ಕೆ ಮಾಡಿಕೊಂಡು ಒಂದು ತಿಂಗಳಿಂದ ಶಾಲೆಗೆ ಬಾರದ ಶಿಕ್ಷಕ. ಹೊಸ ಶಿಕ್ಷಕರು ಬರುವ ಮುನ್ನವೇ ಹಳೆ ಶಿಕ್ಷಕರನ್ನು ಹೇಗೆ ರಿಲೀವ್ ಮಾಡಿದ್ರು ಎಂದು ಪೋಷಕರ ಆಕ್ರೋಶ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ. ಬೆಳಗ್ಗೆಯಿಂದಲೂ ಸ್ಥಳಕ್ಕೆ ಬಾರದ ಬಿಇಒ.
ಎಂ ಎಲ್ ಎ ಆಫೀಸಿಂದ ಬಂದರೂ ಯಾವುದೇ ರೆಸ್ಪಾನ್ಸ್ ಇಲ್ಲ, ಯಾರಿಗೂ ಹೆದರೋದಿಲ್ಲ ಇವರು. ಇನ್ನೇನಕ್ಕೆ ಮತ್ತೆ ನಾಳೆ ಪ್ರಶ್ನೆ ಇಲ್ಲ. ನಾವು ಇಲ್ಲಿ ಆಫೀಸಿಗೆ ಹಿಂದೆ ಮುಂದೆ ಸುತ್ತಲಿಕ್ಕೆ ನಾವಿಲ್ಲಿ ಐದು ಕಿಲೋಮೀಟರ್ ಹತ್ತು ಕಿಲೋಮೀಟರ್ ದೂರದಲ್ಲಿಲ್ಲ, ಅರವತ್ತು ಕಿಲೋಮೀಟರ್ ದೂರದಲ್ಲಿರೋದು.
ಆಫೀಸ್ ಆಫೀಸ್ಗಲ್ಲ, ಟೀಚರ್ಸು ಟೀಚರ್ನ ನಾಳೆ ಅರೇಂಜ್ ಮಾಡಿದೆ. ನಾಳೆ ಟೀಚರ್ಸ್ ಎಲ್ಲ ಇರ್ತಾರೆ.
ಇಲ್ಲ ಸರ್, ನಾವು ನಲವತ್ತೈದು ಕಿಲೋಮೀಟರ್ ಇಂದ ಬರ್ಬೇಕು ಅಲ್ಲಿಂದ. ಇವ್ರಿಗೆ ಗೊತ್ತು, ಸಿ ಆರ್ ಪಿ ಅವ್ರಿಗೆ ಗೊತ್ತು ಎಷ್ಟು ದೂರ ಇದೆ ಅಂತೇಳಿ.
ನಿಮ್ಮ ಮಾತುಗಳ ಮೇಲೆ ತಡೀರಿ ನಿಮ್ಮ ಮಾತುಗಳ ಮೇಲೆ ನಮಗೆ ನಂಬಿಕೆ ಇಲ್ಲ.
ಆ ಮತ್ತೆ ಮಕ್ಳು ಕರ್ಕೊ ಬರಕಲ್ಲ ಅದಕ್ಕೆ.
ನಮಗೆ ಆನ್ ರೆಕಾರ್ಡ್ ನೀವು ತೋರಿಸ್ಬೇಕು. ರಿಲೀವ್ ಮಾಡಿದ್ರೆ ಯಾವ ರಿಲೀವ್ ಮಾಡಿದ್ರಿ? ಒಬ್ಬರು ಮಾಸ್ಟರ್ನ ಬರೋಕ್ಕಿಂತ ಮುಂಚೆ ಇರೋರ್ನ ಹೆಂಗ್ ರಿಲೀವ್ ಮಾಡಿದ್ರಿ? ಒಂದು ಯಾವ ಡೇಟಿಗೆ ಮಾಡಿದೀರಾ? ಅವರಿಗೆ ಒಂದು ಮಾಹಿತಿ ಇಲ್ಲ. ಅತಿಥಿ ಶಿಕ್ಷಕರು ಇದ್ದಾರೆ ಅಂತಾರೆ, ಇರೋದೇ ಒಬ್ರು ಶಿಕ್ಷಕಿ. ಹಾ, ಏನು ಮಾಹಿತಿ ಇಲ್ದಲೆ ಸುಳ್ಳು ಸುಳ್ಳು ಮಾಹಿತಿ ಯಾಕೆ ಕೊಡ್ತೀರಾ? ನಾವ್ ಎಷ್ಟು ಸತಿ ಸುತ್ತಬೇಕು ಇಲ್ಲಿಗೆ? ಅರವತ್ತು ಕಿಲೋಮೀಟರ್ ಇಂದ ಬರಬೇಕು. ಮೊನ್ನೆ ಒಂದು ಆನೆ ಕರೆಂಟ್ ಹೊಡ್ಸತ್ತಿದೆ ನಮ್ಮ ಭಾಗದಲ್ಲಿ, ಅರ್ಥ ಆಗ್ತಿದ್ಯಾ? ಪ್ರಾಣಿಗಾವಳಿ ಸಿಕ್ಕಾಬಟ್ಟೆ ಇದೆ. ದಿವಸ ಈ ಮಕ್ಕಳನ್ನ ಪೋಷಕರನ್ನ ಕರ್ಕೊಂಡು ಸುತ್ತಲಿಕ್ಕೆ ನಮಗೆ ಆಗಲ್ಲ.
ಹೋಗ್ಲಿ ಸರ್, ನೀವು ಸುತ್ತೋದು ಬೇಡ.
ನಿಮ್ ನಿಮ್ಮ ಆಗೋದಿಲ್ಲ, ನಮಗೆ ಉತ್ತರ ಕೊಡೋರಿ.
ನಾವು ಹೇಳಿದ ನಾವು ಮಾಹಿತಿ ಮಾಹಿತಿ ಹೇಳ್ತೀವಿ ಅಷ್ಟೇ. ಆಯಿತು ಸರ್, ನಾವು ಹೇಳ್ತೀವಿ ಸರ್.
ಇಲ್ಲಿ ಕೇಳ್ರಿ, ದಯವಿಟ್ಟು ದಯವಿಟ್ಟು ನೀವು ಅದನ್ನ ಹೇಳ್ಬೇಡಿ ನಮಗೆ.
ಆಯಿತು, ನಾವು ಅವ್ರು ಹೇಳಿದ ಮಾಹಿತಿ ಹೇಳ್ತಾ ಇದ್ದೀವಿ ನೀವು.
ಆಗೋದಿಲ್ಲ.
ಆಯ್ತು ಬಿಡಿ ಸರ್, ನಿಮ್ಮ ಮಾತು.
ನೀವು ಅವ್ರು ಹೇಳಿದ್ ಕೇಳಕ್ ನಾವು ಬಂದಿಲ್ಲ ಇಲ್ಲಿಗೆ, ಅರ್ಥ ಆಗ್ತಿದ್ಯಲ್ಲ? ನಾವ್ ಹೇಳಿದ್ ಕೇಳ್ಬೇಕು. ನಮಗೆ ಸರಿಯಾದ ಮಾಹಿತಿ ರೀ. ಅವ್ರು ಇಲ್ಲ ಅಂದ್ರೆ ಅವ್ರ ಅವ್ರು ಸ್ಟ್ಯಾಂಡ್ ಬೈ ಯಾರಿದ್ದಾರೆ? ಮೇಲೋಲ್ತಿ ಗ್ರಾಮ ಪಂಚಾಯತಿಯ ಕಸ್ಕೆ ಶಾಲೆ ಒಬ್ಬರು ಶಶ ಶಕುಂತಲಾ ಅಂತ ಒಬ್ರು ಟೀಚರ್ ಇದ್ರು. ಅವ್ರು ಕೌನ್ಸಿಲಿಂಗ್ ಅಲ್ಲಿ ಟ್ರಾನ್ಸ್ಫರ್ ಆದರು. ಅವ್ರಾದ್ಮೇಲೆ ಮತ್ತೊಬ್ಬರು ಶಾಲೆ ಮಾಸ್ಟರ್ ಅದನ್ನ ಆ ಶಾಲೆನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಅವ್ರು ಇನ್ನೂ ಬಂದಿಲ್ಲ. ಅವ್ರು ಬರೋಕ್ಕಿಂತ ಮುಂಚೆನೇ ಇರೋ ಶಿಕ್ಷಕಿಗೆ ರಿಲೀವ್ ಕೊಟ್ಟು ಕಳಿಸ್ಬಿಟ್ಟಿದ್ದಾರೆ ಇವರು. ಅವರು ಸ್ಕೂಲಿಗೆ ಬರದಲ್ಲೇ ಹೆಚ್ಚು ಕಮ್ಮಿ ಹತ್ತತ್ರ ಒಂದು ತಿಂಗಳು ಆಗ್ತಾ ಬರ್ತಾ ಇದೆ. ಈಗ ಕೇಳಿದ್ರೆ ಎಲ್ಲ ಬುಕ್ಗಳನ್ನ ತಗೊಂಬಂದು ಇಲ್ಲಿ ಇಟ್ಕೊಂಡಿಯಾರಂತೆ ಆಫೀಸಲ್ಲಿ. ನಾವು ವಿ ಒ ಆಫೀಸಿಗೆ ಎಸ್ ಡಿ ಎಮ್ ಸಿ ಅಧ್ಯಕ್ಷರಿದ್ದಾರೆ, ಉಪಾಧ್ಯಕ್ಷರಿದ್ದಾರೆ, ಪೋಷಕರುಗಳನ್ನ ಮಕ್ಕಳನ್ನ ಮಕ್ಕಳೊಬ್ರು ಬರ್ತಿರ್ಲಿಲ್ಲ, ಕರ್ಕೊಬಂದ್ರು ಕೂಡ ಅವ್ರು ಯಾವುದೇ ರೀತಿ ರೆಸ್ಪಾನ್ಸ್ ಕೊಡ್ತಿರಲಿಲ್ಲ. ಆಯಿತು ಮಾಡ್ತೀವಿ ಹೇಳ್ತೀವಿ ಹೋಗಿ ಅಂತಲೇ ಹೇಳೋರು. ನಮ್ಮದು ಇಲ್ಲಿಂದ ಅರವತ್ತು ಕಿಲೋಮೀಟರ್ ದೂರ ಸರ್, ನಮಗೆ ಸರಿಯಾದ ಬಸ್ಸಿನ ವ್ಯವಸ್ಥೆ ಇಲ್ಲ, ಪ್ರಾಣಿ ಕಾಟ ಬೇರೆ. ಅಂಥದ್ರಲ್ಲೂ ಕೂಡ ಇವ್ರ ಆಫೀಸಿಗೆ ದಿವಸ ಅಲಿಯೋದಾಗಿದೆ. ನಾವು ಇವ್ರು ನೋಡ್ರೆ ಒಳಗಿಂದ ಒಳಗೆ ರಿಲೀವ್ ಮಾಡ್ಕೊಂಡಿದ್ದಾರೆ. ಯಾವ ರೀತಿ ಮಾಡಿದ್ದಾರೆ ಏನು ಕತೆ ಹೇಳಿದ್ರೆ ಒಂದು ಮಾಹಿತಿ ಇಲ್ಲ ಇವ್ರ ಕೈಲಿ. ಕೇಳಿದ್ರೆ ಅತಿಥಿ ಶಿಕ್ಷಕರಿದ್ದಾರೆ ಅಂತ ಹೇಳ್ತಾರೆ. ಹತ್ತು ಮಕ್ಕಳಿಂದ ಒಳಗಡೆ ಇದ್ರೆ ಒಬ್ಬರೇ ಶಿಕ್ಷಕರು ಕೊಡೋದು, ಅದು ಲೋವರ್ ಪ್ರೈಮರಿ ಇದು. ಹಂಗಾಗಿ ಇಬ್ಬಿಬ್ರು ಇರೋಕ್ಕೆ ಸಾಧ್ಯ ಇಲ್ಲ. ಒಬ್ಬರು ಶಿಕ್ಷಕಿ ಇದ್ಮೇಲೆ ಅತಿಥಿ ಶಿಕ್ಷಕರು ಇರೋಕ್ಕೆ ಸಾಧ್ಯನೇ ಇಲ್ಲ. ಈ ಆಫೀಸಲ್ಲಿ ಒಂದೇ ಒಂದು ಮಾಹಿತಿ ಇಲ್ಲ. ಕೇಳಿದ್ರೆ ಅತಿಥಿ ಶಿಕ್ಷಕರು ಇದ್ದಾರೆ ನೋಡಿ ಅಂತಾರೆ. ಆಲ್ರೆಡಿ ಒಬ್ಬರು ಮಾಸ್ಟ್ರು ಈಗ ತರೀಕೆರೆ ಅವರು ಇಲ್ಲಿಗೆ ಟ್ರಾನ್ಸ್ಫರ್ ಆಯ್ಕೆ ಮಾಡ್ಕೊಂಡಿದ್ದಾರೆ. ಇವರು ಏನು ನಮಗೆ ಉತ್ತರ ಕೊಡ್ತಾ ಇಲ್ಲ.
ಆ ನಾಲ್ಕೈದು ದಿನದಿಂದ ಶಾಲೆಯಲ್ಲಿ ಪಾಠ ಇಲ್ಲ, ಮತ್ತೊಂದಿಲ್ಲ, ಅವ್ರಿಗೆ ಹಾಜರಿ ಇಲ್ಲ. ಅಲ್ಲಿ ಬಿಸಿ ಊಟದ ವ್ಯವಸ್ಥೆಯನ್ನು ಮಾಡಿದ್ರಂತೆ, ಆ ಬಿಸಿ ಊಟ ವ್ಯವಸ್ಥೆನೂ ಇಲ್ಲ. ಇವ್ರನ್ನೆಲ್ಲ ಕ ಸಮಸ್ಯೆಯನ್ನು ಹೊತ್ಕೊಂಡು ಅಲ್ಲಿನ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಬಂದಿದ್ರು. ಬಂದ್ರೆ ಇಲ್ಲಿ ಒಂದು ಮನವಿ ಮಾಡೋಕ್ಕೆ ಅವರು ಬಿ ಒಗೆ ಏನೋ ಒಂದು ಫೋನ್ ಕರೆ ಮಾಡಿದ್ರೆ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಇಲ್ಲಿ ಬಂದು ಅವರಿಗೆ ಕರೆ ಮಾಡ್ತಾ ಇದ್ದಾರೆ. ಈಗ ಆಲ್ರೆಡಿ ಮೂರು ಗಂಟೆ ಆಯ್ತು. ಮೂರು ಗಂಟೆವರೆಗೂ ಸಮಸ್ಯೆ ಆಲಿಸ್ತಾರೆ ಬಿ ಒ, ಇನ್ನೇನು ಕೆಲಸ ಇದೆ?
ಇದು ಬಿಟ್ಟು ಇನ್ಯಾರಿಗೆ ಹೋಗ್ಬೇಕು? ನಾವು ಜಿಲ್ಲಾಡಳಿತದ ಕದ ತಟ್ಟಬೇಕು ಅನ್ಸುತ್ತೆ. ಈಗ ನಾವು ನಾವೇನಾರ ಸಮಾಜ ಸೇವಕರಾಗಿ ನಾವೇನು ಮಾತಾಡಿ ಇವರಿಗೆ ಸಲಹೆ ಕೊಡಬೇಕು ಅಂದ್ರೆ ಜಿಲ್ಲಾಡಳಿತದ ಕದ ತಟ್ಟಬೇಕು ಅನ್ಸುತ್ತೆ. ಮಾನ್ಯ ಶಾಸಕರು ಅಮೆರಿಕ ಪ್ರವಾಸದಲ್ಲಿದ್ದಾರೆ, ಬಂದಂತ ಈ ವಿಚಾರವನ್ನ ದೊಡ್ಡದಾಗಿ ಮಾಡಿ ಆ ಭಾಗಕ್ಕೆ ಏನ್ ಸಮಸ್ಯೆ ಇದೆ, ಕುಂದು ಕೊರತೆ ಇದೆ, ಜಿಲ್ಲಾಡಳಿತ ಎಚ್ಚೆತ್ಕೊಂಡು ಈ ಒಂದು ಸಮಸ್ಯೆಯನ್ನು ಬಗೆಹರಿಸಬೇಕು ಅಂತ ಈ ಮೂಲಕ ಕೇಳ್ಕೊಂತೀನಿ.